ಹಾಯ್, ನಮಸ್ಕಾರ. Gandhi smruti ಭಾಗ 20ಕ್ಕೆ ತಮಗೆ ಸ್ವಾಗತ. ಗಾಂಧೀಜಿಯವರು ಬರೆದ ತಮ್ಮ ಆತ್ಮಕಥೆಯ ನನ್ನ ಸತ್ಯಾನ್ವೇಷಣೆ ಎಂಬ ಗ್ರಂಥದಿಂದ 19 ಭಾಗಗಳನ್ನು ವಾಚನ ಮಾಡುವ ಮುಖಾಂತರ ಕೇಳಿದ್ದೇವೆ. ಇದು 20ನೆಯ ಭಾಗ ಹಾಗೂ ಕೊನೆಯ ಭಾಗ. ಈ ಎಲ್ಲ ಭಾಗಗಳನ್ನು ವಾಚನ ಮಾಡಿದ ಶ್ರೀ ಶರಭೇಂದ್ರ ಸ್ವಾಮಿ, ನಿವೃತ್ತ ನಿರ್ದೇಶಕರು, ಆಕಾಶವಾಣಿ Raichur ಇವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಕೊನೆಯ ಭಾಗವನ್ನು ಅವರ ಅದ್ಭುತ ಕಂಠದಿಂದ ಕೇಳಿ ಈ Gandhi smrutiಯ ಸರಣಿಯನ್ನು ಮುಗಿಸೋಣ. ಈ ಎಲ್ಲ ಸರಣಿಗಳನ್ನು ವೀಕ್ಷಿಸಿದ ನನ್ನ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು.
ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯು 1920ನೇ ಇಸ್ವಿಯ ಸೆಪ್ಟೆಂಬರ್ನಲ್ಲಿ ಈ ಪ್ರಶ್ನೆಯನ್ನು ಚರ್ಚಿಸುವುದಕ್ಕಾಗಿಯೇ ಕಲ್ಕತ್ತಾದಲ್ಲಿ ಒಂದು ವಿಶೇಷ ಅಧಿವೇಶನವನ್ನು ನಡೆಸಿತು. ಅದಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಸಿದ್ಧತೆಗಳು ನಡೆದಿದ್ದವು. ಲಾಲಾ ಲಜಪತ್ ರಾಯರು ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದರು. ಬೊಂಬಾಯಿಂದ ಕಲ್ಕತ್ತಾಕ್ಕೆ ಕಾಂಗ್ರೆಸ್ ಮತ್ತು ಖಿಲಾಫತ್ ವಿಶೇಷ ರೈಲುಗಳು ಓಡಿದವು. ಕಲ್ಕತ್ತೆಯಲ್ಲಿ ಪ್ರತಿನಿಧಿಗಳ ಮತ್ತು ಪ್ರೇಕ್ಷಕರ ಭಾರೀ ಸಮೂಹವೇ ಸೇರಿತು. ಮೌಲಾನಾ ಶೌಕತ್ ಅಲಿಯವರ ಪ್ರಾರ್ಥನೆಯಂತೆ ನಾನು ರೈಲಿನಲ್ಲಿ ಅಸಹಕಾರ ಗೊತ್ತುವಳಿಯ ಕರಡು ಪ್ರತಿಯನ್ನು ಬರೆದೆ. ಅಲ್ಲಿಯವರೆಗೆ ನಾನು ನಿರ್ಣಯದಲ್ಲಿ ಅಹಿಂಸಾತ್ಮಕ ಎಂಬ ಪದವನ್ನು ಹೆಚ್ಚು ಕಡಿಮೆ ಬಿಟ್ಟೇ ಬಿಟ್ಟಿದ್ದೆ. ಆದರೆ ನನ್ನ ಭಾಷಣಗಳಲ್ಲಿ ಮಾತ್ರ ಆ ಪದವನ್ನು ತಪ್ಪದೇ ಉಪಯೋಗಿಸ್ತಾ ಇದ್ದೆ. ಆ ವಿಷಯವನ್ನು ಕುರಿತ ನನ್ನ ಶಬ್ದಕೋಶ ಇನ್ನು ಬೆಳೀತಲೇ ಇತ್ತು. ಕೇವಲ ಮುಸಲ್ಮಾನ ಶ್ರೋತೃಗಳಿಗೆ ಅಹಿಂಸೆಯ ಸಂಸ್ಕೃತ ಪರ್ಯಾಯ ಶಬ್ದಗಳಿಂದಲೇ ಅದರ ಪೂರ್ಣ ಅರ್ಥವನ್ನು ತಿಳಿಯಪಡಿಸುವುದು ಸಾಧ್ಯವಲ್ಲ ಅಂತ ನನಗೆ ಗೊತ್ತಾಯಿತು. ಆದ್ದರಿಂದ ನಾನು ಮೌಲಾನಾ ಅಬುಲ್ ಕಲಾಂ ಆಜಾದರನ್ನ ಅಹಿಂಸೆ ಎಂಬ ಪದಕ್ಕೆ ಸಮಾನವಾದ ಪದವನ್ನು ಹೇಳುವಂತೆ ಕೇಳಿದೆ. ಅದಕ್ಕೆ ಅವರು ಬಾ ಅಮನ್ ಅನ್ನುವಂಥ ಪದವನ್ನು ಹೇಳಿದರು. ಹಾಗೆಯೇ ಅವರು ಅಸಹಕಾರಕ್ಕೆ ತರ್ಕಿಯೇ ಮವಾಲಾತ್ ಅನ್ನುವಂಥ ಪದವನ್ನು ಸೂಚಿಸಿದರು. ಹೀಗೆ ನಾನು ಅಸಹಕಾರಕ್ಕೆ ಇನ್ನೂ ಹಿಂದಿ, ಗುಜರಾತಿ, ಉರ್ದು ಭಾಷೆಗಳಲ್ಲಿ ಯೋಗ್ಯವಾದ ಶಬ್ದ ಸಮೂಹಗಳನ್ನು ಕಂಡುಹಿಡಿಯುವುದರಲ್ಲಿ ತೊಡಗಿರುವಾಗಲೇ ಆ ಮುಖ್ಯವಾದ ವಿಶೇಷ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಂಡಿಸಲು ನಾನು ಅಸಹಕಾರ ನಿರ್ಣಯವನ್ನು ರಚಿಸಬೇಕಾಯಿತು. ಮೂಲ ಕರಡಿನಲ್ಲಿ ನಾನು ಅಹಿಂಸಾತ್ಮಕ ಎಂಬ ಶಬ್ದವನ್ನು ಬಿಟ್ಟಿದ್ದೆ. ಅದನ್ನು ಗಮನಿಸದೆಯೇ ಅದೇ ಗಾಡಿಯಲ್ಲಿಯೇ ಪ್ರಯಾಣ ಮಾಡ್ತಾ ಇದ್ದ ಮೌಲಾನಾ ಶೌಕತ್ ಅಲಿ ಅವರಿಗೆ ನಾನು ಆ ನಿರ್ಣಯವನ್ನು ಕೊಟ್ಟೆ. ರಾತ್ರಿ ಆ ತಪ್ಪು ನನಗೆ ಗೊತ್ತಾಯಿತು. ಬೆಳಗ್ಗೆ ನಾನು ನಿರ್ಣಯವನ್ನು ಪ್ರಕಟಣೆಗೆ ಕಳುಹಿಸುವುದಕ್ಕೆ ಮುಂಚಿತವಾಗಿ ಅದನ್ನು ತಿದ್ದಬೇಕು ಅಂತ ಮಹಾದೇವರೊಂದಿಗೆ ಹೇಳಿ ಕಳಿಸಿದೆ. ಆದರೆ ತಪ್ಪನ್ನು ತಿದ್ದುವುದಕ್ಕಿಂತ ಮುಂಚಿತವಾಗಿಯೇ ಅದು ಅಚ್ಚಾಗಿ ಹೋಯಿತು ಅಂತ ನನಗೆ ನೆನಪು. ವಿಷಯ ನಿಯಾಮಕ ಸಮಿತಿಯು ಅದೇ ಸಂಜೆ ಸೇರುವುದಾಗಿತ್ತು. ಆದ್ದರಿಂದ ನಿರ್ಣಯದ ಅಚ್ಚಾದ ಪ್ರತಿಗಳಲ್ಲಿ ನಾನು ಆ ಬದಲಾವಣೆಯನ್ನು ಮಾಡಬೇಕಾಯಿತು. ನಿರ್ಣಯವನ್ನ ನಾನು ಸಿದ್ಧವಾಗಿ ಇಟ್ಟುಕೊಳ್ಳದೆ ಹೋಗಿದ್ರೆ ಬಹಳ ಕಷ್ಟವಾಗ್ತಾ ಇತ್ತು ಅಂತ ಅನಂತರ ನನಗೆ ಗೊತ್ತಾಯಿತು. ಆದರೆ ನನ್ನ ಸ್ಥಿತಿ ಕರುಣಾಜನಕ ಆಗಿತ್ತು. ಯಾರು ನಿರ್ಣಯವನ್ನು ಅನುಮೋದಿಸುವವರು, ಯಾರು ವಿರೋಧಿಸುವವರು ಅನ್ನೋದು ನನಗೆ ಸ್ವಲ್ಪವೂ ಗೊತ್ತಿರಲಿಲ್ಲ. ಅಥವಾ ಲಾಲಾಜಿ ಯಾವ ಮನೋಭಾವವನ್ನು ಅಂಗೀಕರಿಸುವವರು ಅನ್ನೋದರ ಸೂಚನೆಯೂ ನನಗೆ ಗೊತ್ತಿರಲಿಲ್ಲ.
ನುರಿತ ವೀರಯೋಧರ ವ್ಯೂಹ ಕಲ್ಕತ್ತಾ ಕಾಳಗಕ್ಕೆ ಸಿದ್ಧವಾಗಿರುವುದನ್ನು ಮಾತ್ರ ನಾನು ನೋಡಿದೆ. ಡಾಕ್ಟರ್ ಬೆಸೆಂಟ್, ಪಂಡಿತ್ ಮಾಳವೀಯ, ಶ್ರೀ ವಿಜಯ ರಾಘವಾಚಾರ್ಯರು, ಪಂಡಿತ್ ಮೋತಿಲಾಲ್ ಮತ್ತು ದೇಶಬಂಧು ಇವರೆಲ್ಲ ಅವರ ಪೈಕಿ ಇದ್ದರು. ಕಲ್ಕತ್ತೆಯ ಕಾಂಗ್ರೆಸ್ ವಿಶೇಷ ಅಧಿವೇಶನದಲ್ಲಿ ಅಂಗೀಕೃತವಾದ ನಿರ್ಣಯಗಳನ್ನು ನಾಗಪುರದ ವಾರ್ಷಿಕ ಸಮ್ಮೇಳನ ಅನುಮೋದಿಸಿ ಊರ್ಜಿತಗೊಳಿಸಬೇಕಾಗಿತ್ತು. ಕಲ್ಕತ್ತೆಯಲ್ಲಿ ಆದಂತೆ ಇಲ್ಲಿಯೂ ಕೂಡ ಪ್ರೇಕ್ಷಕರು, ಪ್ರತಿನಿಧಿಗಳು ಬಹುದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದರು. ಕಾಂಗ್ರೆಸ್ಸಿನ ಪ್ರತಿನಿಧಿಗಳ ಸಂಖ್ಯೆಗೆ ಒಂದು ಮಿತಿಯನ್ನು ಇನ್ನೂ ಗೊತ್ತು ಮಾಡಿರಲಿಲ್ಲ. ಪರಿಣಾಮವಾಗಿ ನನಗೆ ನೆನಪಿರುವ ಮಟ್ಟಿಗೆ ನಾಗಪುರದ ಕಾಂಗ್ರೆಸ್ಗೆ ಬಂದ ಪ್ರತಿನಿಧಿಗಳ ಸಂಖ್ಯೆ 15,000ಕ್ಕೆ ಏರಿತ್ತು. ಶಾಲೆಗಳ ಬಹಿಷ್ಕಾರದ ನಿರ್ಣಯಕ್ಕೆ ಲಾಲಾಜಿಯವರು ಒಂದು ಸಣ್ಣ ತಿದ್ದುಪಡಿಯನ್ನು ಸೂಚಿಸಿದರು. ನಾನು ಅದನ್ನು ಒಪ್ಪಿದೆ. ಹಾಗೆಯೇ ದೇಶಬಂಧು ಚಿತ್ತರಂಜನ್ ದಾಸ್ ಸೂಚನೆಯಂತೆ ಕೆಲವು ತಿದ್ದುಪಡಿಗಳು ಅಂಗೀಕೃತವಾದವು. ಅನಂತರ ಅಸಹಕಾರ ನಿರ್ಣಯ ಸರ್ವಾನುಮತದಿಂದ ಸ್ವೀಕೃತವಾಯಿತು. ಕಾಂಗ್ರೆಸ್ಸಿನ ಸಂವಿಧಾನದ ತಿದ್ದುಪಡಿಗೆ ಸಂಬಂಧಪಟ್ಟ ನಿರ್ಣಯವೂ ಕೂಡ ಈ ಸಮ್ಮೇಳನದಲ್ಲಿಯೇ ಚರ್ಚೆ ಆಗಬೇಕಾಗಿತ್ತು. ಉಪಸಮಿತಿಯ ವರದಿ ಕಲ್ಕತ್ತೆಯ ವಿಶೇಷ ಅಧಿವೇಶನದಲ್ಲಿ ಇಡಲ್ಪಟ್ಟಿತು. ಆ ವಿಷಯದಲ್ಲಿ ಅಭಿಪ್ರಾಯ ವಿನಿಮಯವಾಗಿ ಸಂಪೂರ್ಣ ಚರ್ಚೆ ನಡೆದಿತ್ತು. ಅಂತ್ಯ ನಿರ್ಣಯ ನಾಗ್ಪುರದಲ್ಲಿ ಆಗಬೇಕಾಗಿತ್ತು. ನಾಗ್ಪುರ ಕಾಂಗ್ರೆಸ್ಗೆ ಶ್ರೀ ವಿಜಯ ರಾಘವಾಚಾರ್ಯರು ಅಧ್ಯಕ್ಷರಾಗಿದ್ದರು. ವಿಷಯ ನಿಯಾಮಕ ಸಮಿತಿಯು ಒಂದು ಮುಖ್ಯ ಬದಲಾವಣೆಯನ್ನು ಮಾತ್ರ ಮಾಡಿತ್ತು. ನಮ್ಮ ನಿರ್ಣಯದಲ್ಲಿ ಪ್ರತಿನಿಧಿಗಳ ಸಂಖ್ಯೆಯನ್ನು ನನಗೆ ನೆನಪಿರುವ ಮಟ್ಟಿಗೆ 1500 ಅಂತ ಇಟ್ಟಿದ್ದೆವು. ವಿಷಯ ನಿಯಾಮಕ ಸಮಿತಿ ಆ ಸಂಖ್ಯೆಯನ್ನು 6000ಕ್ಕೆ ಹೆಚ್ಚಿಸಿತು. ನನ್ನ ಅಭಿಪ್ರಾಯದಲ್ಲಿ ಈ ಬದಲಾವಣೆ ಆತುರದ ಪರಿಣಾಮ. ಈಚಿನ ಅನುಭವವೂ ಕೂಡ ಅದನ್ನೇ ನನಗೆ ತೋರಿಸಿದೆ. ಪ್ರತಿನಿಧಿಗಳ ಸಂಖ್ಯೆ ದೊಡ್ಡದಾಗಿರುವುದು ಕೆಲಸಗಳನ್ನು ನಡೆಸಲು ಹೆಚ್ಚು ಸಹಾಯಕವಾಗ್ತದೆ ಅಂತಾಗಲಿ, ಅದರಿಂದ ಪ್ರಜಾತಂತ್ರ ತತ್ವ ರಕ್ಷಣೆ ಆಗ್ತದೆ ಅಂತಾಗಲಿ ನಂಬೋದು ಶುದ್ಧ ಭ್ರಾಂತಿ ಅಂತ ನನ್ನ ಅಭಿಪ್ರಾಯ. ಜನತೆಯ ಹಿತಕ್ಕಾಗಿ ಪಣತೊಟ್ಟ ವಿಶಾಲ ಮನಸ್ಸಿನ ಮತ್ತು ಪ್ರಾಮಾಣಿಕರಾದ 1500 ಪ್ರತಿನಿಧಿಗಳು ಹೇಗೋ ಆರಿಸಲ್ಪಟ್ಟ 6000 ಬೇಜವಾಬ್ದಾರಿ ಮಂದಿಗಿಂತ ಚೆನ್ನಾಗಿ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬಲ್ಲರು. ಪ್ರಜಾಪ್ರಭುತ್ವವನ್ನು ರಕ್ಷಿಸಿಕೊಳ್ಬೇಕಾದ್ರೆ ಜನರಿಗೆ ಸ್ವಾತಂತ್ರ್ಯ, ಆತ್ಮಗೌರವ, ಒಗ್ಗಟ್ಟು ಇವುಗಳ ತೀವ್ರಾಪೇಕ್ಷೆ ಇರಬೇಕು. ಅವರು ಒಳ್ಳೆಯವರನ್ನು, ಸತ್ಯಸಂಧರನ್ನು ಮಾತ್ರವೇ ತಮ್ಮ ಪ್ರತಿನಿಧಿಗಳಾಗಿ ಆರಿಸುವುದಾಗಿ ಹಠ ತೊಡಬೇಕು. ಆದರೆ ವಿಷಯ ನಿಯಾಮಕ ಸಮಿತಿಗೆ ಪ್ರತಿನಿಧಿಗಳ ಸಂಖ್ಯೆ ಹೆಚ್ಚಾಗಿರಬೇಕು ಅನ್ನುವ ಭ್ರಮೆಯುಂಟಾಗಿದ್ದರಿಂದ ಅವರು ಆ ಸಂಖ್ಯೆಯನ್ನು 6000ಕ್ಕಿಂತಲೂ ಹೆಚ್ಚಿಸಲು ಕೂಡ ಸಿದ್ಧರಾಗಿದ್ದರು. ಆದ್ದರಿಂದ 6000ಕ್ಕೆ ಮಿತಿಗೊಳಿಸಿದ್ದು ಕೂಡ ಒಂದು ರಾಜಿಯ ವ್ಯವಸ್ಥೆಯೇ ಆಯಿತು. ಕಾಂಗ್ರೆಸ್ಸಿನ ಗುರಿ ಏನು ಅನ್ನುವಂಥ ಪ್ರಶ್ನೆ ತೀವ್ರ ಚರ್ಚೆಯ ವಿಷಯ ಆಯಿತು.
ನಾನು ಒಪ್ಪಿಸಿದ್ದ ಸಂವಿಧಾನದಲ್ಲಿ ಕಾಂಗ್ರೆಸ್ಸಿನ ಗುರಿ ಸ್ವರಾಜ್ಯ ಸಾಧನೆ, ಸಾಧ್ಯವಾದರೆ ಬ್ರಿಟಿಷ್ ಚಕ್ರಾಧಿಪತ್ಯದ ಒಳಗೆ, ಅವಶ್ಯಕವಾದರೆ ಹೊರಗೆ ಅಂತ ಇತ್ತು. ಕಾಂಗ್ರೆಸ್ನ ಒಳಗೆ ಒಂದು ಪಕ್ಷದವರು ಗುರಿಯನ್ನ ಬ್ರಿಟಿಷ್ ಚಕ್ರಾಧಿಪತ್ಯದ ಒಳಗೆ ಸ್ವರಾಜ್ಯ ಅಂತ ಮಿತಿಗೊಳಿಸಲಿಕ್ಕೆ ಬಯಸಿದರು. ಆ ಪಕ್ಷದವರ ದೃಷ್ಟಿಯನ್ನ ಪಂಡಿತ್ ಮಾಳವೀಜಿ ಮತ್ತು ಮಿಸ್ಟರ್ ಜಿನ್ನಾ ಸಭೆಯ ಮುಂದೆ ಇಟ್ಟರು. ಆದರೆ ಅವರಿಗೆ ಹೆಚ್ಚು ಮತ ದೊರೆಯಲಿಲ್ಲ. ಅಲ್ಲದೆ ಸಂವಿಧಾನದಲ್ಲಿ ಸ್ವರಾಜ್ಯ ಸಂಪಾದನೆಯ ಮಾರ್ಗ ನ್ಯಾಯವಾದುದು, ಶಾಂತಿಯುತವೂ ಆಗಿರಬೇಕು ಅಂತ ಇತ್ತು. ಆ ನಿಯಮಕ್ಕೂ ಪ್ರತಿಭಟನೆ ಉಂಟಾಯಿತು. ನಾವು ಅನುಸರಿಸುವ ಮಾರ್ಗಕ್ಕೆ ಅಡ್ಡಿ ಅಡಚಣೆ ಇರಬಾರದು ಅಂತ ಕೆಲವರು ವಾದಿಸಿದರು. ಆದರೆ ಕಾಂಗ್ರೆಸ್ ಬೋಧಪ್ರದವಾದ ಮತ್ತು ನಿಸ್ಸಂಕೋಚವಾದ ಚರ್ಚೆಯ ನಂತರ ಮೂಲ ನಿರ್ಣಯವನ್ನೇ ಅಂಗೀಕರಿಸಿತು. ಈ ಸಂವಿಧಾನದಂತೆ ಜನತೆ ಪ್ರಾಮಾಣಿಕವಾಗಿ, ಬುದ್ಧಿವಂತರಾಗಿ, ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಅದು ಜನತಾ ಜಾಗೃತಿಗೆ ಶಕ್ತಿಯುತ ಉಪಕರಣವಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಅದನ್ನು ಕಾರ್ಯಗತ ಮಾಡುವ ವಿಧಾನವೇ ನಮಗೆ ಸ್ವರಾಜ್ಯವನ್ನು ತಂದುಕೊಡ್ತಾ ಇತ್ತು. ಆದರೆ ಆ ವಿಷಯದ ಚರ್ಚೆ ಈಗ ಅಪ್ರಕೃತ. ಹಿಂದೂ ಮುಸಲ್ಮಾನ್ ಐಕ್ಯತೆ, ಅಸ್ಪೃಶ್ಯತಾ ನಿವಾರಣೆ ಮತ್ತು ಖಾದಿ ಇವುಗಳನ್ನು ಕುರಿತ ನಿರ್ಣಯಗಳು ಕೂಡ ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಂಗೀಕೃತವಾದವು. ಅಲ್ಲಿಂದ ಈಚೆಗೆ ಕಾಂಗ್ರೆಸ್ ಸದಸ್ಯರು ಹಿಂದೂ ಧರ್ಮದಿಂದ ಅಸ್ಪೃಶ್ಯತೆಯ ಕಳಂಕವನ್ನು ಹೋಗಲಾಡಿಸುವ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಕಾಂಗ್ರೆಸ್ ಭಾರತದ ಅರೆಹೊಟ್ಟೆಯ ಅಸ್ಥಿಪಂಜರಗಳ ಜೊತೆ ಖಾದಿಯ ಮೂಲಕ ಸಜೀವ ಬಾಂಧವ್ಯವನ್ನು ಸ್ಥಾಪಿಸಿಕೊಂಡಿದೆ. ಖಿಲಾಫತ್ ಅನ್ಯಾಯವನ್ನು ಪರಿಹರಿಸಲಿಕ್ಕೆ ಕಾಂಗ್ರೆಸ್ ಅಸಹಕಾರವನ್ನು ಅವಲಂಬಿಸಿದ್ದೇ ಹಿಂದೂ ಮುಸಲ್ಮಾನರ ಐಕ್ಯ ಸ್ಥಾಪನೆಗೆ ಮಾಡಿದ ದೊಡ್ಡ ಕ್ರಿಯಾತ್ಮಕ ಪ್ರಯತ್ನ ಆಗಿತ್ತು. ಇನ್ನು ಈ ಅಧ್ಯಾಯಗಳನ್ನು ಮುಗಿಸುವ ಕಾಲ ಬಂದಿದೆ. ಇಲ್ಲಿಂದ ಮುಂದೆ ನನ್ನ ಜೀವನ ಎಷ್ಟು ಬಹಿರಂಗವಾಗಿದೆ ಅಂದರೆ ಸಾರ್ವಜನಿಕರಿಗೆ ತಿಳಿಯದಿರುವ ಸಂಗತಿ ಏನೇನೂ ಇಲ್ಲ. ಅಲ್ಲದೆ 1931ರಿಂದ ನಾನು ಕಾಂಗ್ರೆಸ್ ಮುಖಂಡರ ಜೊತೆ ಅತ್ಯಂತ ನಿಕಟ ಸಂಬಂಧವನ್ನು ಇಟ್ಟುಕೊಂಡು ಕೆಲಸ ಮಾಡಿದ್ದೇನೆ. ಅವರಿಗೂ ನನಗೂ ಇರುವಂಥ ಸಂಬಂಧವನ್ನು ಹೇಳದೆ ಅಲ್ಲಿಂದ ಈಚಿನ ಯಾವ ಘಟನೆಯನ್ನು ವಿವರಿಸುವುದು ಕೂಡ ನನಗೆ ಸಾಧ್ಯ ಇಲ್ಲ.